ಸಿನಿಮಾಗೆ ಗುಡ್ ಬೈ ಹೇಳುವ ಬಗ್ಗೆ ಕಿಚ್ಚ ಸುದೀಪ್ ಶಾಕಿಂಗ್ ಹೇಳಿಕೆ. ನಟ ಕಿಚ್ಚ ಸುದೀಪ್ ಸ್ಯಾಂಡಲ್ವುಡ್ನಲ್ಲಿ ಮಿಂಚುತ್ತಿರುವ ಮುಂಚೂಣಿಯಲ್ಲಿರುವ ನಟ, ಪ್ರಮುಖರು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಇತ್ತೀಚೆಗೆ ಅವರು ಮ್ಯಾಕ್ಸ್ ಸಿನಿಮಾ ಸಖತ್ ಧೂಳೆಬ್ಬಿಸಿದೆ. ಕಿಚ್ಚನ ಮುಂದಿನ ಸಿನಿಮಾಗಳ ಬಗ್ಗೆ ಅಭಿಮಾನಿಗಳು ಕುತೂಹಲದಲ್ಲಿದ್ದಾರೆ. ಸುದೀಪ್ ಅವರು ಆಗಲೇ ನಿವೃತ್ತಿ ಬಗ್ಗೆ ಮಾತನಾಡುವ ಮೂಲಕ ಎಲ್ಲರಿಗೂ ಶಾಕ್ ಕೊಡುತ್ತಿದ್ದಾರೆ. ಸುದೀಪ್ ಹೇಳಿರುವ ಮಾತುಗಳು ಸದ್ಯ ಸ್ಯಾಂಡಲ್ವುಡ್ನಲ್ಲಿ ಸಂಚಲನೆಯಲ್ಲಿದೆ. ಹೌದು, ಸಂದರ್ಶನವೊಂದರಲ್ಲಿ ಮಾತನಾಡುತ್ತಿರುವ ಸುದೀಪ್ ತಮ್ಮ ಸಿನಿಮಾ ಕೆರಿಯರ್ ಬಗ್ಗೆ ಮಹತ್ವ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಎಲ್ಲ ನಟರಿಗೂ ಒಂದು ಟೈಮ್ ಲೈನ್ ಅನ್ನೋದು ಇರುತ್ತೆ, ಹೀರೋಗೂ ಒಂದು ಟೈಮ್ ಲೈನ್ ಅನ್ನೋದು ಇರುತ್ತೆ. ಸಮಯ ಕಳೆದಂತೆ ಕೊನೆಯವರೆಗೂ ಬೋರ್ ಆಗಿಬಿಡುತ್ತಾರೆ ಎಂದು ಸುದೀಪ್ ಹೇಳಿದ್ದಾರೆ. ಒಂದು ಕಾಲದಲ್ಲಿ ನಾಯಕ ನಟರಾಗಿ ಮಿಂಚುತ್ತಿರುವ ಸಮಯ ಸರಿದಂತೆ ಪೋಷಕ ಪಾತ್ರಗಳಿಗೆ ಶಿಫ್ಟ್ ಆಗುತ್ತಾರೆ. ಈ ಬಗ್ಗೆಯೂ ಕಿಚ್ಚ ಮಾತನಾಡಿದ್ದಾರೆ. ನನಗೆ ಅಣ್ಣನ ಪಾತ್ರ, ತಮ್ಮನ ಪಾತ್ರ ಅಥವಾ ಚಿಕ್ಕಪ್ಪನ ಪಾತ್ರ ಸೂಟ್ ಆಗುವುದಿಲ್ಲ. ನಾನು ಆ ಪಾತ್ರಗಳನ್ನು ಮಾಡುವುದೂ ಇಲ್ಲ. ಆಗ ನಮಗೆ ಏನಾದರೂ ಹೊಸದನ್ನ ಮಾಡಬೇಕು ಅನ್ನಿಸುತ್ತದೆ ಎಂದು ಸುದೀಪ್ ಮನ ಬಿಚ್ಚಿ ಮಾತನಾಡಿದ್ದಾರೆ. ಮಗಳ ಶಾಲೆಯಲ್ಲಿ ರನ್ನಿಂಗ್ ರೇಸ್ ಸ್ಪರ್ಧೆಯಲ್ಲಿ ಎರಡನೇ ಬಹುಮಾನ ಪಡೆದಿದ್ದೆ ಸುದೀಪ್. ಮಗಳ ಶಾಲೆಯಲ್ಲಿ ರನ್ನಿಂಗ್ ರೇಸ್ನಲ್ಲಿ ಎರಡನೇ ಬಹುಮಾನ ಪಡೆದಿದ್ದ ಸುದೀಪ್. ನಾನು ಸಾಮಾನ್ಯವಾಗಿ ಶೂಟಿಂಗ್ ಸೆಟ್ನಲ್ಲಿ ಬೇಗನೆ ಹೋಗುತ್ತಿರುತ್ತೇನೆ. ಯಾಕಂದರೆ ನಾನೊಬ್ಬ ನಟನಾಗಿ ಮತ್ತೊಬ್ಬರನ್ನು ಕಾಯಿಸಬಾರದು. ಹೀರೋ ಆಗಿ ನಟಿಸಿದ ಮೇಲೆ ಬೇರೆ ಬೇರೆ ಪಾತ್ರ ಮಾಡಲು ಬೇರೆಯವರಿಗೆ ಕಾಯೋಕೆ ಆಗುತ್ತಾ? ಸೆಟ್ಗೆ ಅವರು ಇನ್ನೂ ಬಂದಿಲ್ಲ, ಇವರಿನ್ನೂ ಬಂದಿಲ್ಲ ಅನ್ನೋದು ನನಗೆ ಸರಿ ಹೋಗುವುದಿಲ್ಲ ಎಂದು ಹೇಳಿದ್ದಾರೆ. ಈ ಬಗ್ಗೆ ನನಗೆ ಆತಂಕವಂತೂ ಇಲ್ಲ. ಆದರೆ ಸುಸ್ತಾಗಬಹುದು. ನಾವು ನಮ್ಮ ಕೆಲಸವನ್ನು ಸರಿಯಾಗಿ ಮಾಡಿದರೆ ಎಲ್ಲಿ ಸುಸ್ತಾಗುತ್ತದೆ? ನಮಗೆಲ್ಲ ರೆಸ್ಟ್ ಬೇಕು ನಿಜ. ನಿವೃತ್ತಿ ಆದ ಮೇಲೆ ರೆಸ್ಟ್ ಮಾಡಬಹುದು ಇದ್ದೇ ಇರುತ್ತದೆ. ಅಲ್ಲಿಯವರೆಗೂ ನಾವೇಕೆ ರಿಟೈರ್ಡ್ ಆಗಬೇಕು? ಕೆಲಸ ಮಾಡಿಕೊಂಡಿರೋ.